ಬೆವರುಸಾಲೆಗೆ ಅಥವಾ ಬೆವರು ಗುಳ್ಳೆಗೆ ಮನೆಯಲ್ಲೇ ಪರಿಹಾರ ಹೇಗೆ ಮಾಡಿಕೊಳ್ಳುವುದು ನೋಡೋಣ ಬನ್ನಿ. ಬೇಸಿಗೆ ಕಾಲದಲ್ಲಿ ಬೆವರು ಸಾಲೆಗಳು ಸಾಮಾನ್ಯವಾಗಿ ಎಲ್ಲರಿಗೂ ಆಗುತ್ತವೆ. ಚರ್ಮದ ಮೇಲೇಳುವ ಈ ಗುಳ್ಳೆಗಳು ಕೆರೆತವನ್ನುಂಟು ಮಾಡುತ್ತವೆ. ಬೆವರು ಗ್ರಂಥಿಗಳು ಸರಿಯಾಗಿ ಕೆಲಸ ಮಾಡದಿದ್ದರೆ ಬೆವರು ಸಾಲೆಗಳು ಏಳುತ್ತವೆ. ಬಿಸಿಲು ಹಾಗೂ ತೇವಾಂಶಭರಿತ ವಾತಾವರಣಕ್ಕೆ ಅತಿಯಾಗಿ ಮೈಯೊಡ್ಡಿದರೂ ಬೆವರು ಸಾಲೆಗಳು ಏಳುತ್ತವೆ. ಅದಕ್ಕೆ ಈ ಕೆಳಗಿನ ಟಿಪ್ಸ್ಗಳನ್ನು ಮಾಡಿ ನೋಡಿ. ಊಟದಲ್ಲಿ ಹಸಿರು ತರಕಾರಿಗಳನ್ನು, ತಪ್ಪಲವನ್ನು ಉಪಯೋಗಿಸಿ. ಸುಂದರ ಸುಮಧುರ ಪರಿಶುದ್ಧ ಪರಿಸರದಲ್ಲಿ ನೆಲೆಸಿ ನಿತ್ಯವೂ ಸಿ ಜೀವಸತ್ವವನ್ನು ಸೇರಿಸಿ ನಿಂಬೆಹಣ್ಣಿನ ಪಾನಕ ಕುಡಿಯಿರಿ. ಬೆವರು ಸಾಲೆ ಆದಾಗ ಸ್ನಾನದಲ್ಲಿ ಸೋಪನ್ನು ಬಳಸಬೇಡಿ. ಪೈನಾಪಲ್ ರಸದೊಂದಿಗೆ ಎಳನೀರು ಸೇರಿಸಿ ಕುಡಿಯಿರಿ. ಶ್ರೀಗಂಧದ ಪುಡಿಗೆ ರೋಸ್ ವಾಟರ್ ಬೆರೆಸಿದ ಪೇಸ್ಟನ್ನು ಬೆವರು ಸಾಲೆಯಾದ ಭಾಗಗಳಿಗೆ ಹಚ್ಚಿರಿ. ಅಕ್ಕಿ ತೊಳೆದ ನೀರಿನಿಂದ ಬೆವರು ಸಾಲೆಗಳನ್ನು ತೊಳೆಯಿರಿ. ಜೋಳದ ಗಂಜಿಗೆ ರೋಸ್ ವಾಟರ್ ಸೇರಿಸಿ ಬೆವರು ಸಾಲೆಗೆ ಹಚ್ಚಿರಿ. ನಂತರ ತಣ್ಣೀರಿನಿಂದ ತೊಳೆಯಿರಿ. ಕುದಿಯುವ ನೀರಿನಲ್ಲಿ ಬೇವಿನ ಎಲೆಯನ್ನು ಹಾಕಿ ಸ್ನಾನಕ್ಕೆ ಬಳಸಿ. ಸ್ನಾನವಾದ ನಂತರ ಬೆವರು ಸಾಲೆ ನಿರೋಧಕ ಪೌಡರನ್ನು ಹಾಕಿ ಬೇಕಿದ್ದರೆ ಬಳಸಬಹುದು. ಜೀರಿಗೆ ಪುಡಿಯನ್ನು ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸಿ ಬೆವರು ಸಾಲೆಗಳಿಗೆ ಹಚ್ಚಿರಿ. ಬೇಸಿಗೆಯಲ್ಲಿ ಬೆವರುವುದು ಹೆಚ್ಚು. ಈ ಕಾಲದಲ್ಲಿ ಹೆಚ್ಚಾಗಿ ನೀರು ಕುಡಿಯಬೇಕು. ಚಿಟಿಕೆ ಉಪ್ಪು ಬೆರೆಸಿ ಕುಡಿದರೆ ಬೆವರಿನಿಂದ ನಷ್ಟವಾಗುವ ಉಪ್ಪಿನ ಅಂಶ ದೇಹವನ್ನು ಸೇರುತ್ತದೆ. ಹೀಗೆ ಚರ್ಮದ ಹದವನ್ನು, ನಯವನ್ನು ಕೆಡಿಸುವ ಬೆವರು ಸಾಲೆಯಿಂದ ಪಾರಾಗಿ ನಿಮ್ಮ ಚರ್ಮದ ಸೌಂದರ್ಯವನ್ನು ಹೆಚ್ಚಿಸಿರಿ. ಧನ್ಯವಾದಗಳು.